Hi, hello, welcome back to Vidhyashree's vlog. ನಾನು ಇವತ್ತು ಒಂದು ಸಿಂಪಲ್ಲಾಗಿ ರ್ಯಾಂಡಮಾಗಿ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಇವಾಗ ಲಾಗ್ನ ಶುರು ಮಾಡ್ತೀನಿ. ಯಾಕೆ ಚಂದು? ಲಾಗ್ನ ಶುರು ಮಾಡ್ತಾಯಿದ್ದೀನಿ. A day in my life ಥರ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ನೋಡಿ ಏನಾಗಿದೆ ಅಂತ. ಸೊ ವಿಸ್ಡಮ್ ಟೀತ್ ಬರ್ತಾ ಇದೆ. ಇವತ್ತಾದರೂ ಇಷ್ಟು ಮಾತಾಡ್ತಾ ಇದ್ದೀನಿ ನಾನು, ಅದಕ್ಕೆ ಲಾಗ್ಸ್ ಎಲ್ಲ ಡಿಲೇ ಆಗಿ ಬರ್ತಾ ಇದೆ. ವಾಯ್ಸ್ ಹಿಂಗೆ ಮಾತಾಡೋದಕ್ಕೆ ಕೂಡ ಆಗ್ತಿರ್ಲಿಲ್ಲ ನನಗೆ ಲಾಸ್ಟ್ 2 ಡೇಸಿಂದ. ಸೊ ವಿಸ್ಡಮ್ ಟೀತ್ ಬರ್ತಾ ಇರೋದ್ರಿಂದ ಈ ಕಡೆ ಫುಲ್ಲು ಊದ್ಕೊಂಬಿಟ್ಟಿತ್ತು, ಇಷ್ಟು ದಪ್ಪ ಬಂದ್ಬಿಟ್ಟಿತ್ತು. ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಸೊ ಹಾಗಾಗಿ ಲಾಗ್ನ ಶುರು ಮಾಡೋಣ ಅಂತ ಅಂದ್ಕೊಂಡು ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ಪೇನ್ ಇತ್ತು. ಎಷ್ಟು ಪೇನ್ ಅಂದರೆ ಆ ವಿಸ್ಡಮ್ ಟೂತ್ ಬರೋದು, I mean teeth ಬರೋದು, ಟೂತ್ ಬರೋದು, <laughs> ಟೀತ್ ಬರೋದು ಸಿಕ್ಕಾಪಟ್ಟೆ ಪೇನ್ ಇದೆ. ಆ್ಯಂಡ್ ಇನ್ನೂ ಅದು ಇದು ಊದ್ಕೊಂಡಿರೋದೆಲ್ಲ ಕಡಿಮೆ ಆಗಿಲ್ಲ. ಡೆಂಟಿಸ್ಟ್ ಹತ್ರ ಆ್ಯಕ್ಚುಲಿ ಹೋಗಬೇಕು ಇವತ್ತು, ಅಪಾಯಿಂಟ್ಮೆಂಟ್ ಇತ್ತು. ಬಟ್ ಚಂದು ಅವ್ರಿಗೆ ಇಂಪಾರ್ಟೆಂಟ್ ಕಾಲ್ ಇತ್ತು ಅಂತ 11:30ಗೆ ವಾಪಸ್ ಬಂದ್ವಿ. ಅಲ್ಲಿಗೆ ಹೋಗಿ ವಾಪಸ್ ಬಂದಿದ್ದೀವಿ. ಸೊ ಯಾವುದಕ್ಕೂ ಒಂದು <laughs> ಲಾಗ್ನ ಶುರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾ ಇದ್ದೀನಿ. So let's get started the vlog. ಮಧ್ಯಾಹ್ನದ ಊಟಕ್ಕೆ ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದೀನಿ. ಯಾವಾಗೂ ಆ ಸಾರುಗಳು ಅನ್ನ ತಿಂದು ತಿಂದು ಬೋರ್ ಆಗೋಗ್ಬಿಟ್ಟಿತ್ತು. ಸೊ ತರಕಾರಿ ಎಲ್ಲ ಇತ್ತು, ಹಾಗೆ ಬಿಸಿಬೇಳೆಭಾತ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಆ್ಯಂಡ್ ಸ್ವಲ್ಪ ಕಡಲೆ ಬೀಜ. ಕಡಲೆ ಬೀಜ ಒಬ್ಬೊಬ್ರು ಹಾಕ್ಕೋತಾರೆ, ಒಬ್ಬೊಬ್ರು ಹಾಕೊಳಲ್ಲ. ಬಟ್ ನನಗೆ ಏನಾದ್ರು ಬಟಾಣಿ ಅವ್ರ ಕಡಲೆ ಬೀಜ ಇರಲೇಬೇಕು. ಸೊ ಹಾಗಾಗಿ ಹಾಕಿದ್ದೀನಿ. ಫ್ರೈ ಆಗ್ಬಿಡಲಿ ಇದು. ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು. ಕರಿಬೇವು ಯಾಕೋ ಒಣಗೋಗ್ಬಿಟ್ಟಿತ್ತು. ಸೊ ಚಂದು ಅವ್ರಿಗೆ ಹೇಳಿದ್ದೀನಿ ಮೇಲೆಗಡೆ ಹೋಗಿ ಕಿತ್ಕೊಂಡು ಬಾ ಅಂತ. ಅಷ್ಟರಲ್ಲಿ ಹಾಕ್ಬಿಡೋಣ. ಇದು ಆ್ಯಂಡ್ ನಮ್ಮ ಮನೆಯಲ್ಲಿ ಬೆಳೆದಿರುವಂಥ ಕರಿಬೇವಿನ ಸೊಪ್ಪು. ವಾವ್, ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಚಿಕ್ಕದಾಗಿ ಬೆಳೆದಿದ್ರೂ ತುಂಬ ಖುಷಿ ಆಗುತ್ತೆ. ಹಾಗೆ ಮೆಣಸಿನ್ಕಾಯಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ಲ, ಒಣ ಮೆಣಸಿನ್ಕಾಯಿ. ಸೊ ಅದಕ್ಕೆ ಮೂರೇ ಮೂರು ಹಾಕ್ಕೊಂಡಿದ್ದೀನಿ. ಆ್ಯಂಡ್ 2 ಟೊಮೆಟೊ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇದು ಫ್ರೈ ಆಗಬೇಕು ಚೆನ್ನಾಗಿ. ಟೊಮೆಟೊ 2 ಹಾಕ್ಕೊಂಡಿದ್ದೀನಿ. ಸೊ ಇನ್ನೂ ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಬೋದು. ನಾನು ಯಾಕಂದರೆ ಹುಣಸೆಹಣ್ಣು ಸ್ವಲ್ಪ ಹಾಕ್ತೀನಿ. ಟೊಮೆಟೊ ಜಾಸ್ತಿ ಹಾಕ್ಕೊಂಡ್ರೆ ಹುಣಸೆಹಣ್ಣಿನ ಅಗತ್ಯ ಬರೋಲ್ಲ, ಅದಕ್ಕೋಸ್ಕರ ನಾನು 2 ಹಾಕ್ಕೊಂಡಿದ್ದೀನಿ ಅಷ್ಟೇ. ಹುಣಸೆಹಣ್ಣು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೊ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಬೇಕು ಇದು. ಟೊಮೆಟೊ ಎಲ್ಲ ಫುಲ್ ಸಾಫ್ಟ್ ಆಗಬೇಕು.
ಸೊ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಬಿಡೋಣ. ಸೊ ಅವಾಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಬೇಗ. ಸ್ವಲ್ಪ ಒಂದು ಚಿಕ್ಕ ಸ್ಪೂನಲ್ಲಿ ನೀವು ಅರಿಶಿನ ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿಕೊಟ್ರೆ ಚೆನ್ನಾಗಿ ಕಲರ್ ಬರುತ್ತೆ. ಸ್ವಲ್ಪ ಖಾರಕ್ಕೆ ಅದರಲ್ಲೇ ಇರುತ್ತೆ, ಪ್ಯಾಕೆಟಲ್ಲೇ ಇರುತ್ತೆ, ಆದರೂ ಸ್ವಲ್ಪ ಟೇಸ್ಟಿಗೆ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ನೀವು ಕ್ಯಾಪ್ಸಿಕಮ್ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ ಇದ್ದರೆ. ಇಲ್ಲ ಅಂದರೆ ಈ ಥರನೇ ನೀವು ಫ್ರೈ ಮಾಡ್ಕೋಬೋದು. ಸೊ ಎಲ್ಲ ಸಾಫ್ಟಾಗಿದೆ. ಈಗ ಪೌಡರ್ನ ಹಾಕ್ಬಿಡೋಣ. ಸೊ ನಾನು ಯೂಸ್ ಮಾಡ್ತಾ ಇರೋದು MTR bisibele bath masala powder. So ಒಂದು ಪ್ಯಾಕೆಟ್ ಫುಲ್ ಹಾಕೋತಾ ಇದ್ದೀನಿ, ಚಿಕ್ಕದು 10 ರುಪೀಸ್ ಪ್ಯಾಕೆಟ್ ಇದು. ಸೊ ಇದರೊಳಗಡೆ ಎಲ್ಲ ಇರುತ್ತೆ. ಆ್ಯಂಡ್ ನೀಟಾಗಿ ಫ್ರೈ ಮಾಡ್ಕೊಂಬಿಡ್ಬೇಕು. ಒಂದು ಆಲ್ಮೋಸ್ಟ್ ಒಂದು 2 to 3 minutes ಇದನ್ನು ಫ್ರೈ ಮಾಡೋಕ್ಕೆ ಬಿಡಬೇಕು. ಜಾಸ್ತಿ ಏನು ಬೇಡ, because ಅದರಲ್ಲೇ ಫಸ್ಟೇ ಎಲ್ಲ ಬಿಸಿಬೇಳೆಬಾತ್ ಪೌಡ್ರಲ್ಲಿ ಹುರಿದು ಎಲ್ಲ ಹಾಕಿರ್ತಾರಲ್ವ, ಸೊ ಜಾಸ್ತಿ ಏನು ಕಾಯಿಸ್ಕೊಳೋದು ಬೇಡ. ಈಗ ಹುಣಸೆಹಣ್ಣಿನ ರಸ ಹಾಕ್ಕೊಂಬಿಡೋಣ. ಇದಕ್ಕೆ ಇಟ್ಟಿರುವಂಥ ಹುಣಸೆಹಣ್ಣಿನ ನೀರು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಲಾಸ್ಟ್ ಫೈನಲ್ ಟಚಪ್ಪು ಕೊತ್ತಂಬರಿ ಸೊಪ್ಪು. ನೀವು ಈಗ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಈ ಕಡೆ ರೈಸು ಬೇಳೆ ಮತ್ತು ತರಕಾರಿ ಬೇಯಿಸಿದ್ದೀವಲ್ಲ, ಸೊ ಅದನ್ನು ಮಿಕ್ಸ್ ಮಾಡ್ಕೊಂಡು ಬೇಕಾದರೂ ಹಾಕ್ಕೋಬೋದು. ನಾನು ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಈಗಲೇ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿದ್ಮೇಲೆ ಹಿಂಗೆ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಕೊತ್ತಂಬರಿ ಸೊಪ್ಪು ಈಗ ರೆಡಿ. ಆ್ಯಂಡ್ ಇದು ವಿಶಿಲ್ ಕೂಡ ಆಗಿರುತ್ತೆ, ಇನ್ನೊಂದು ಚೂರು ಆಗಬೇಕು. ಸೊ ಅದು ಆಗ್ಬಿಡಲಿ. ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು ಬಿಸಿಬೇಳೆ ಬಾತ್. ಅನ್ನ ಕೂಡ ಚೆನ್ನಾಗಾಗಿದೆ, ಅನ್ನ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ತರಕಾರಿನೂ ಅಷ್ಟೇ. ಸೊ ಈಗ ಮಿಕ್ಸ್ ಮಾಡ್ಕೊಳೋದು. ಸೊ ಫೈನಲಿ ರೆಡಿ ಆಯಿತು. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು, ಅಂದರೆ ಕನ್ಸಿಸ್ಟೆನ್ಸಿ ಚೆಕ್ ಮಾಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ನನಗೆ ಇನ್ನೊಂದು ಸ್ವಲ್ಪ ನೀರು ಬೇಕು, ಸ್ವಲ್ಪ ಗಟ್ಟಿ ಆಗೋಗ್ಬಿಟ್ಟಿದೆ. ಸೊ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸೋಣ. ಆಗಿದೆ, ಬಟ್ ಸಿಮ್ಮಲ್ಲಿ ಇಟ್ಟಿರಬೇಕು ಅಷ್ಟೇ ಸ್ವಲ್ಪ ಹೊತ್ತು. ಲಾಸ್ಟ್ ಇನ್ನೇನು ಕಂಪ್ಲೀಟ್ ಆಯಿತು. ಸೊ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ರೆ ಸಖತ್ ಟೇಸ್ಟ್ ಇರುತ್ತೆ. ಸಿಮ್ಮಲ್ಲೇ ಇಟ್ಟು ಲಿಡ್ನ ಕ್ಲೋಸ್ ಮಾಡುವ. ಒಂದು 2 ಮಿನಿಟ್ಸ್ ಇದರಲ್ಲೇ ಸಿಮ್ಮಲ್ಲೇ ಬೆಂದರೆ ಸಖತ್ ಟೇಸ್ಟ್ ಬರುತ್ತೆ. ರೆಡಿ.
ಟೇಸ್ಟ್ ನೋಡುವ ಏನು ಹೇಳ್ತಾರೆ ಚಂದು ಅವರು ಅಂತ. ಬಿಸಿ ಬಿಸಿ ಬಿಸಿಬೇಳೆ ಬಾತ್. ಮಿಕ್ಸ್ಚರ್ ಕೂಡ ಹಾಕೋಬೋದು, ಇಲ್ಲಾಂದರೆ ಮೊಸರು ಕೂಡ ಯೂಸ್ ಮಾಡ್ಕೋಬೋದು. Thank you.
Nice.
ಶಾಪಿಂಗಿಗೆ ಬಂದಿದ್ದೀವಿ. ಎಷ್ಟು ಗಂಟೆಗೆ ಗೊತ್ತಾ? 7 ಗಂಟೆಗೆ ಶಾಪಿಂಗಿಗೆ ಬಂದಿದ್ದಾಳೆ. ಇದೇ ಇಟ್ಕೊಂಡು ಬಂದಿದ್ದೀನಿ. ನಾನು ಆಲ್ರೆಡಿ ಇದ್ರ ವ್ಲಾಗ್ ಶುರು ಮಾಡಿದ್ದೀನಿ. ಇದೇ ಇದನ್ನ ಇಟ್ಕೊಂಡು ಬಂದಿದ್ದೀನಿ. 5 ಓ ಕ್ಲಾಕಿಗೆ ಬರ್ತೀನಿ ಅಂದವಳು 7 ಗಂಟೆಗೆ ಬಂದಿದ್ದಾಳೆ. ಅದೇನು ಶಾಪ್ ಮಾಡ್ತಾಳೆ? ನಾಳೆನೇ ಮದುವೆ ಇಟ್ಕೊಂಡು ಇವತ್ತು ಶಾಪಿಂಗ್ ಇವಳ್ದು. ನಾವು ನಿಮಗೆ ಬಂದ್ವಿ ಇಲ್ಲಿಗೆ.
ಹಾಕೊಂತ ಇದ್ದೆ ನಾನು.
ಸೊ ಅವಳು, ಏಯ್ ಬೇಡ ಬೇಡ, ಸ್ಲಿಪ್ಪರ್ ಇರಲಿಪ್ಪ, ಅಲ್ಲಿ ಬಿಡೋಣ. ಆ ಕಡೆ ಅಂತ ನಡಿಯಮ್ಮ.
ಈ ಸೈಡು.
ಸರ್ ನಡಿ. ಸೊ ಇವರ ಅತ್ತೆ ಅಲ್ಲ, ಮಾವನ ಮಗಳದು ಮದುವೆ ನಾಳೆ. ಇವತ್ತು ಬಂದಿದ್ದಾಳೆ ಶಾಪಿಂಗಿಗೆ. ಗಾಗ್ರಾ ಗಾಗ್ರಾ ಗಾಗ್ರಾ.
ನಾರ್ಮಲ್ ಅಲ್ಲ.
ಬಿಡು, ಮೊಬೈಲ್ ಕೊಡಿಲಿ. ಲೆಹೆಂಗಾ ಅಂತ ಹೇಳಿ ಬಂದು ಇಲ್ಲಿ ಗೌನ್ ನೋಡ್ತಾ ಇದ್ದಾಳೆ.
ಸಖತ್ತಾಗಿದೆ ಇದು.
ಚೆನ್ನಾಗಿದೆ ಅಲ್ವಾ?
ಲೆಹಂಗಾನು ತೋರಿಸಿ, ಇದು ತುಂಬಾ ಚೆನ್ನಾಗಿದೆ.
ಸ್ಯಾರಿ ಹಾಕೊಂಬೇಡ, ಇದನ್ನೇ ಹಾಕೊಂಬಿಡು.
ನೋಡೋಣ.
ಇಡು, ಸೈಡಿಗೆ ಇಡು ನೀನು ನೋಡಿರೋದನ್ನೆಲ್ಲ. ಯಾ, ಏನು ನಾರ್ಮಲ್ ಆಯ್ತು ಕಣೆ ಮಲ್ಲಿ.
ಸ್ವಲ್ಪ ನಾರ್ಮಲ್ ಆಯ್ತು, ಬೇಡ. ಲಂಗ ಲೆಹಂಗಾದಲ್ಲಿ ತೋರಿಸ್ಕೊಂಡು ಅದನ್ನ ಸೈಡಿಗೆ ಇಟ್ಬಿಡಿ. ನೋಡ್ತೀರಾ? ಕ್ರಿಶ್ಚಿಯನ್ ಎಲ್ಲ ಹಾಕ್ತಾರಲ್ಲ.
ಅದೇ ನೋಡೋಣ ಅಲ್ಲಿ.
ನೋಡ್ಕೊಂಬರೋಣ ಬಾ.
ಇವ್ರೇನೋ ಬಿಡು, ನಡಿ ಹೋಗೋಣ ಅಂತ. ಎರಡನೇ ಅಂಗಡಿ.
ಅಲ್ಲಿ ಪರ್ಪಲ್ ಇದೆಯಲ್ಲ, ತೆಗೀರಿ ಫಸ್ಟ್ ಪರ್ಪಲ್ ಮೇಲೆ.
ಏಯ್, ನಿನ್ನ ಕಲರ್ ಆಪೋಸಿಟ್ ಕಲರ್ ನೋಡಿದೆ.
ಪರ್ಪಲ್ ತೆಗೀರಿ, ಇದು ಬೇಡ ಬೇಡ. ನಿಮ್ಮ ಮೇಲಿದೆಯಲ್ಲ ಪರ್ಪಲ್, ಹಾಂ ಅದೇ ಥರ ಪಿಂಕ್ ಇದೆನಾ? ನೋಡಮ್ಮ, ಇದು ನಂಗೆ ತುಂಬ ಇಷ್ಟ ಆಯ್ತು, ಸಖತ್ತಾಗಿದೆ. ಇರು ಇರು, ಕಮಲಾ ಆಂಟಿ ಕಾಲ್ ಮಾಡೋರೆ.
ನೋಡಿ, ಈ ಕಡೆ ಬನ್ನಿ. ಬ್ಯಾಕ್ ಸೈಡ್ ತಗೊಳ್ಳಿ.
ಇದಾ?
ಬ್ಯಾಕ್ ಸೈಡ್ ತಗೊಂಡಲ್ಲ.
ತುಂಬ ಚೆನ್ನಾಗಿದೆ.
ಹ್ಞೂ.
ಇದ್ರಲ್ಲಿ ಯಾವ್ಯಾವ ಕಲರ್ ಇದೆ?
ಬ್ಯಾಕ್ ಸೈಡ್ ಇರಲಿ.
ಬ್ಯಾಗ್
ಬ್ಯಾಗ.
ತೆಗೀರಿ, ತೋರಿಸಿ.
ಹ್ಞೂ, ಇದೆ ನೋಡಿ. ಇದು ಇಷ್ಟ ಆಯ್ತಾ?
ಪರ್ಪಲ್ ನನ್ನ ಹತ್ರ ಒಟ್ಟಿನಲ್ಲಿ ಕಲರ್ ಇಲ್ಲ, ಅದೇ ಡಲ್ ಕಾಣ್ತಾ ಇದೆ.
ಹ್ಞೂ.
ಮೇಕಪ್ ಮಾಡ್ಕೊಂಡ್ರೆ ಓಕೆ, ಇಲ್ಲ ಅಂದರೆ ಇದಕ್ಕೆ ಸ್ಲೀವ್ಸ್ ಹೆಂಗ್ ಬರುತ್ತೆ? ಈ ಥರ ಬೇಡ ಬಿಡಿ.
ಏ, ಇದು ಚೆನ್ನಾಗಿದೆ ಕಣೆ.
ಸ್ಲೀವ್ ನಮ್ಮ ಮನೇಲಿ ಈ ಥರ ಎಲ್ಲ ಬರಂಗಿಲ್ಲ ನಮ್ಮ ಅಪ್ಪಂಗೆ, ಅದೇ ಪ್ರಾಬ್ಲಮ್. ಬೇಡ.
ಬಿಲ್ಗಳು.
ಸೀರೆ ಯಾವ ಬಂದಿದೆ ನೋಡಿ, ಇದೇ ಒಂದು ಸ್ವಲ್ಪ ಇದು ಸ್ಲೀವ್ ಯಾವ ಥರ ಇದೆ ಹೇಳಿ.
ಬಟ್ ನಿಂಗೆ ನೈಟ್ ತುಂಬ ಡಲ್ ಕಾಣುತ್ತೆ ಕಣೆ ಅದು.
ಮೇಕಪ್ ಮಾಡ್ಕೊಂಡಿರ್ತೀವಲ್ಲ, ಲೈಟ್
ಅಯ್ಯ, ಅಂತಹ
ಏನು ಬೇಕಾದ್ರೆ 1800, 2000 ತನಕ ರೇಂಜ್ ಬರೋಲ್ಲ.
ಇದು ಬೇಡ ಬಿಡಿ, ಇದು ಡಾರ್ಕ್. ಇವತ್ತು ತುಂಬಾ ಏನೋ ಒಳ್ಳೆ ದಿನ ಅಂತಾರೆ, ನೋಡೋಣ.
ಹೌದು. ಹಾಂ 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 ಹಾಂ. ಈಗ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂದ್ರೆ ಶಾಪ್ ಯಾವ್ದ?
Get ready with me.
ಹಾಂ, ಈಗ ಶುರು ಮಾಡಿದ್ದೀನಿ. ಬಗಲ್ಗುಂಟೆ ಎಲ್ಲ ಸುತ್ತಿದ್ರು ಸಿಗ್ಲಿಲ್ಲ ಇವಳಿಗೆ. ಲಾಸ್ಟಿಗೆ ಈಗ ಶಾಪಿಂಗ್ ಸಿಟಿಗೆ ಬರ್ತಾ ಇದ್ದೀವಿ. ನೋಡೋಣ ಇಲ್ಲಾದ್ರೂ ಸಿಗುತ್ತೋ ಇಲ್ವೋ. ಆಂಜನೇಯ ಪ್ಲೀಸ್ ಸಿಗೋ ಹಂಗ್ ಮಾಡು ಇವಳಿಗೆ. ನೋಡಿ ಹೋಗುವ. ಶಾಪಿಂಗ್ ಸಿಟಿ ಇದೆ ನೋಡಿ, ಇಲ್ಲಿಗೆ ಬಂದಿದ್ದೀವಿ. ಇಲ್ಲೂ ಆಗಿಲ್ಲ ಅಂದ್ರೆ ಬೆಳಗ್ಗೆ ಮಲ್ಲೇಶ್ವರಮ್ಮೇ ಡೈರೆಕ್ಟ್.
ಹೌದು, ನನ್ನ ಪ್ರಕಾರ ಇಲ್ಲಿ ಸಿಗುತ್ತದೆ.
ಹೌದು, ನೋಡುವ ಬಾ.
ನಾವು ಚಿಕ್ಕ ಮಕ್ಕಳಲ್ಲಿ ಇರುವಾಗ ನಮ್ಮ ಡ್ಯಾಡಿ ಈ ಚಾಟ್ಸ್ ತಂದ್ರೆ ಏನೋ ಒಂದು ಖುಷಿ, ಆ ಎಕ್ಸೈಟ್ಮೆಂಟು.
ಹಾ,
ಇವಾಗ ನಾವೇ ತಗೊಂಡ್ ತಿಂತೀವಿ ಅಂದ್ರೂ
ಎಕ್ಸೈಟ್ಮೆಂಟ್ ಇಲ್ಲ ಅಲ್ವಾ? ಸೊ ಮಸಾಲ ಪೂರಿ ತಿನ್ನೋದಕ್ಕೆ ಬಂದ್ವಿ ಕೃಷ್ಣ ಬೇಕ್ರಿಗೆ, the famous bakery ಇಲ್ಲಿ ದಾಸರಹಳ್ಳಿಯಲ್ಲಿ.
ನೀನು ಬ್ಯಾಗ್ ಇಟ್ಬಿಟ್ಟು ಕುತ್ಕೋ.
ಇಲ್ಲಿ ಬಿಟ್ರೆ ಮಸಾಲ ಪೂರಿ ಇನ್ನೆಲ್ಲೂ ಚೆನ್ನಾಗಿರಲ್ಲ ಅಲ್ವೇನೆ ನಮ್ಮ ಟೇಸ್ಟಿಗೆ.
ನಾಸ್ಟಾಲ್ಜಿಯಾ.
ಚಿನ್ನ ಧನಲಕ್ಷ್ಮಿ. ಸೊ ಇದು ದಾಸರಹಳ್ಳಿಯಲ್ಲಿರೋದು. ಇಲ್ಲಿಗೆ ಬಂದಿದ್ದೀವಿ, ಇಲ್ಲಾದ್ರೂ ಸೆಲೆಕ್ಟ್ ಆಗುತ್ತೋ ಇಲ್ಲೋ ನೋಡೋಣ ಬನ್ನಿ.
ಫೋಟೋಸ್ ಎಲ್ಲ ಇಲ್ಲ ತೋರಿಸಿ, ವಿಡಿಯೋ ಕಾಲ್ ತೋರಿಸಿ, ವಿಡಿಯೋ ಕಾಲ್ ಎಲ್ಲ.
ವಿಡಿಯೋ ವಿಡಿಯೋ. ಹಾಂ, ಇದು ಏನು ಎಲ್ಲ ಪರ್ಪಲೇ ಸಿಗ್ತೈತಲ್ಲ ನಿಂಗೆ,
ಪರ್ಪಲ್ ಬೇಡ,
ಅದು ಈ ಕಲರ್ ಟ್ರೆಂಡ್ ಇದೆ ಇವಾಗ.
ನಮಗೆ ಸೂಟ್ ಆಗಲ್ಲ.
ನೀಟಾಗಿ. ಇನ್ನೊಂದು ಅಂಗಡಿಗೆ ಬಂದಿದ್ದೀವಿ ದಾಸರಹಳ್ಳಿಯಲ್ಲಿ. ಸೊ ಈಗ ಲೆಹೆಂಗ ನೋಡ್ತಿದ್ದಾಳೆ, ಸಕ್ಕತ್ತಾಗಿದೆ ಇದಂತೂ. ಇರ್ಲಿನಾ ಇದು?
ಏನು ಮಾಡೋಣ, ಇದನ್ನ ಇದು ನೋಡ್ಲಾ ಅಥವಾ ಇದನ್ನ ನೋಡ್ಲಾ? ಯಾಕೆ ಗೊತ್ತಾ, ಈ ಟೈಮಲ್ಲಿ ಇಷ್ಟು ಗ್ರ್ಯಾಂಡ ಅಂತ.
ಮತ್ತು ಕೆಳಗಡೆ ತಗೊಂತೀಯ ಈಗ?
ಇದು ಇಲ್ಲ, ಇದು ಎರಡಲ್ಲಿ ಒಂದು ತಗೊಂಡು.
ಸರಿ, ಇನ್ನಿನ್ ಇರು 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 ಲೈಟ್. ಒಂದು ಸೆಲೆಕ್ಟ್ ಆಗಿದೆ.
ಹ್ಞೂ,
ಸೆಲೆಕ್ಟ್ ಆಗಿದೆ, ಪ್ಯಾಕ್ ಮಾಡಿಕೊಟ್ಬಿಡಿ. Hello, welcome back to Vidhyashree's vlog. So ನಾನು ಇವತ್ತು ಈವ್ನಿಂಗಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ 5 ನಿಮಿಷ ತೊಗೊಂಬಿಡ್ತೀನಿ ಇವ್ರಿಗೆ. ಸೊ ಈವ್ನಿಂಗಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಒಂದು ಮದುವೆ ಇದೆ, ತುಳಸಿ ಆಂಟಿಯವರ ಅಣ್ಣನ ಮಗಳದ್ದು ಮದುವೆ ಇದೆ. ಸೊ ನೆನ್ನೆ ಎಲ್ಲ ಶಾಪಿಂಗ್ ಹೋಗಿದ್ವಲ್ಲ, ನೀವು ವ್ಲಾಗ್ಸ್ನ ನೋಡಿರ್ತೀರಾ. ಹರ್ಷಿತಾ ನಾನು ಎಲ್ಲ ಶಾಪಿಂಗ್ ಮಾಡಿದ್ದು. ನೋಡಿ, ನನಗೆ ಇನ್ನೂ ಊದ್ಕೊಂಡಿರೋದು ಕಡಿಮೆನೇ ಆಗಿಲ್ಲ, ಅಲ್ಲಿ ಬರ್ತಾ ಇರೋದು ಇದು. ಸೊ ಆದರೂ ಹೋಗಬೇಕು. ಮತ್ತೆ ಇಲ್ಲ, ಅತ್ತೆ ಮತ್ತು ಪದ್ಮ ಆಂಟಿ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸೊ ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ಇವಾಗ. ಆ್ಯಂಡ್ ನಾನು ಅಮ್ಮಾಯಿ ಆಂಟಿ, ಗೌರಮ್ಮ ಆಂಟಿ ಅವ್ರ ಜೊತೆ ಹೋಗ್ತಾ ಇದ್ದೀನಿ. So let's get started the vlog. So ಇದು ಮದುವೆ ಬಂದು ಇರೋದು ಬಂಡೆ ಮಹಾಂಕಾಳಮ್ಮನ ದೇವಸ್ಥಾನ ಇದೆಯಲ್ಲ, ಸೊ ಆ ರೋಡಲ್ಲಿ ಅಂತ ಇರೋದು. ಸೊ ನೋಡೋಣ ಹೇಗಿರುತ್ತೆ, ಎಷ್ಟು ದೂರ ಇರುತ್ತೆ ಅಂತ. So let's get started the vlog. ಅಮ್ಮಾಯಿ ಆಂಟಿ ಅವರೆಲ್ಲ ರೆಡಿ ಆಗಿದ್ದಾರೆ. ಆ್ಯಂಡ್ ಗೌರಮ್ಮ ಆಂಟಿ ಎಲ್ಲ ಬಂದೇ ಬಿಟ್ಟಿದ್ದಾರೆ. ಸೊ ನಂದೇ ಸ್ವಲ್ಪ ಲೇಟ್ ಆಗೋಗಿದ್ದು, ನಂದು ಅಮ್ಮಾಯಿ ಆಂಟಿದು. ಸೊ ಈಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ನನ್ನ ಮುಖ ನೋಡಿ ಎಷ್ಟು ದಪ್ಪ ಕಾಣಿಸ್ತಿದೆ ಅಲ್ವಾ, ಅದು ಸ್ವಲ್ಪ ರೆಡ್ಯೂಸ್ ಆಗಿದೆ, ಇನ್ನೂ ಚೂರಿದೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಲ್ವಾ. ಸೊ ಹಾಗಾಗಿ let's go. Finally ಮದುವೆ ಮನೆಗೆ ರೀಚ್ ಆಗಿದ್ದಾಯಿತು. ಆ್ಯಂಡ್ ನಾವು ಹೋಗೋಷ್ಟ್ರಲ್ಲಿ ಲೇಟೇ ಆಗೋಗಿದ್ದು, because ಅದು ಸಂದಿಗೊಂದಿಯಲ್ಲೆಲ್ಲ ನಮಗೆ ಗೊತ್ತಾಗಲಿಲ್ಲ ಚೌಟ್ರಿದು. ಸೊ ಆಲ್ಮೋಸ್ಟ್ 9 ಓ ಕ್ಲಾಕೇ ಆಗೋಯಿತು ನಾವು ಹೋಗೋಷ್ಟೊತ್ತಿಗೆ. ಸೊ ಹೋಗಿ ನಾವು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆಮೇಲೆ ಲಂಚ್ಗೆ ಅಥವಾ ಡಿನ್ನರ್ಗೆ ಅಂತ ಹೋದ್ವಿ. ಸೊ ಜನ ಅಷ್ಟೊತ್ತಿಗೆಲ್ಲ ಹೊರಡ್ತಾ ಇದ್ರು ಆಲ್ಮೋಸ್ಟು.
ಚೆನ್ನಾಗಿ ಕಾಣ್ತಾರೆ ಹರ್ಷಿತ್. ನಡೀರಿ, ಹೋಗೋಣ ಹೋಗೋಣ.
ತುಳಸಿ ಆಂಟಿ ಜೊತೆ ಆ್ಯಂಡ್ ಹರ್ಷಿತನ ಜೊತೆನೇ ಕೂಡ ಫೋಟೋಸ್ ಹಿಡಿಸ್ಕೊಂಡ್ವಿ. ಸೊ ನೋಡಿ, ನಿನ್ನೆ ತೊಗೊಂಬಂದಿದ್ದ ಡ್ರೆಸ್ ಇದೆ. ಸೊ ಅವ್ರ ಜೊತೆನೂ ಸ್ವಲ್ಪ ಫೋಟೋಸ್ ಎಲ್ಲ ಹಿಡಿಸ್ಕೊಂಡು, ಹಾಗೆ ಬಂದಿರೋರ ಜೊತೆ ಎಲ್ಲ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡು ಊಟದ ಕಡೆ ಹೊರಟ್ವಿ. ಆ್ಯಂಡ್ ಊಟ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಬಟ್ ನನಗೆ ಅಲ್ಲೂ ವಿಸ್ಡಮ್ ಟೂತ್ ಬರ್ತಾ ಇರೋದ್ರಿಂದ ಅಷ್ಟೊಂದೆಲ್ಲ ತಿನ್ನೋದಕ್ಕೆ ಆಗಿಲ್ಲ, ಸುಮ್ಮನೆ ಹಾಕಿಸ್ಕೊಂಡು ಎಲ್ಲ ವೇಸ್ಟ್ ಮಾಡೋ ಥರ ಆಗೋಯಿತು. ಇವರೆಲ್ಲ ನಮ್ಮ ಏರಿಯಾದಲ್ಲೇ ಇರೋರು. ಸೊ ಅವರು ಕೂಡ ಬಂದಿದ್ದರು, ಅವ್ರ ಹತ್ರ ನಾವು ಹಾಗೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ಸೊ ಅವ್ರದ್ದು ಕೂಡ ಫೋಟೋಸ್ ಎಲ್ಲ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನಾವು ಕೂಡ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡು ಫೈನಲಿ ತುಳಸಿ ಆಂಟಿಗೆ ಹೇಳ್ಬಿಟ್ಟು ಹೊರಡೋಣ ಅಂತ ಕಾಯ್ತಾ ಇದ್ದೀವಿ. ಆಯ್ತಾ, ಹೋಗೋಣ.
ಆಂಟಿ, ನೀನು ಒಂದು ಫೋಟೋ ನೀವು ಹೋಗೋಣ.
ತುಳಸಿ ಆಂಟಿಯವ್ರ ಜೊತೆ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ಸೊ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ. ಹಾಗೆ ಏನೇ ಸಜೆಷನ್ ಇದ್ದರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. So thank you for watching this vlog. Lots of love. Thank you.